ಸ್ನೇಹಿತರೆ, Hanumanta ಬಂದ್ಬಿಟ್ಟು ಬಡವ ಅಲ್ಲ ಶ್ರೀಮಂತ ಅನ್ನೋರಿಗೆ ಈ ಒಂದು ವಿಡಿಯೋ ಸಮರ್ಪಣೆ ಆಗ್ತಾ ಇದೆ. ಯಾಕೆ ಅಂತ ಅಂದರೆ, ನಾನು ತುಂಬ ದಿನಗಳಿಂದ ನೋಡ್ತಾ ಇದ್ದೀನಿ. ಬಿಗ್ ಬಾಸ್ ಸ್ಟಾರ್ಟ್ ಆಯ್ತಲ್ಲ, ಆ ದಿನಗಳಿಂದನೂ ಇಲ್ಲಿವರೆಗೂ ಕೂಡ ನೋಡ್ತಾನೆ ಇದ್ದೀನಿ. Hanumanta ಬಡವ ಅಲ್ಲ ಶ್ರೀಮಂತ ಅಂತ ಕೆಲವರು ವಿಡಿಯೋಗಳನ್ನ ಮಾಡ್ತಾರೆ, ಕೆಲವು ಪೋಸ್ಟ್ಗಳನ್ನು ಹಾಕ್ತಾರೆ. ಅಂಥವರಿಗೆ ಎಲ್ಲ ಈ ವಿಡಿಯೋನ ಸಮರ್ಪಣೆ ಮಾಡ್ತೀನಿ. ಏನು ಮಾಡ್ತೀಯ ಗುರು ಅಂತ ನೀವು ಕೇಳ್ಬೋದು. ಅದಕ್ಕೆ ಒಂದು ವಿಡಿಯೋ ತೆಗೆದುಕೊಂಡು ಬಂದಿದ್ದೀನಿ. ಆ ಒಂದು ವಿಡಿಯೋ ನೋಡಿದ ಮೇಲೆ ಅವರಿಗೆ ಆತ ಏನು ಶ್ರೀಮಂತನ ಏನು ಅನ್ನೋದು ಅವರಿಗೆ ಗೊತ್ತಾಗುತ್ತೆ. ಆ ವಿಡಿಯೋನ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ. ನಮ್ಮ ಹನುಮಂತು ಬಂದ್ಬಿಟ್ಟು ತುಂಬ ಜನ ಹೇಳ್ತಾರೆ ಈ ಕುರಿ ಮೇಯಿಸ್ತಿದ್ದ ಅಂತ. ಕುರಿ ಮೇಯಿಸ್ತಿದ್ದ ಅವನು ಅದೇಗ್ರಿ ಬಡವ ಆಗ್ಬಿಡ್ತಾನೆ, ಶ್ರೀಮಂತ ಅಲ್ವಾ? ಇತ್ತೀಚೆಗೆ ಒಂದು ಕುರಿ ರೇಟ್ ಬಂದ್ಬಿಟ್ಟು 15,000 ಇದೆ, 12,000 ಇದೆ, 10,000ದ ಮೇಲೆ ಇದೆ, ಎಲ್ಲ 20,000, 25,000, 30,000 ಇಲ್ಲಿವರೆಗೂ ಹೋಗ್ತವೆ. ಅದೇಗ್ರಿ ಆತ ಬಡವ ಆಗ್ಬಿಡ್ತಾನೆ, ಹಾಗೆ ಹೀಗೆ ಸುಮಾರು ಒಂದು 100 ಕುರಿ ಮೇಯಿಸಿದ್ರೆ ಅದೇ ಲಕ್ಷಾಂತರ ರೂಪಾಯಿ ಆಗ್ಬಿಡುತ್ತೆ, ಹೇಗ್ರಿ ಆತ ಬಡವ ಆಗ್ಬಿಡ್ತಾನೆ, ಹಾಗೆ ಹೀಗೆ ಅಂತ ತುಂಬ ಜನ ಕೆಲವರು ಕಾಲೆಳೆಯೋರು ಕೂಡ ಇದ್ದಾರೆ. ನೋಡಿ ಸ್ವಾಮಿ, ಇತ್ತೀಚೆಗೆ ನಿಮಗೆ ಒಂದು KG mutton rate 700, 800 ಈಗಾಗಿದೆ. ಆದರೆ ಈ ಹಿಂದೆ ನೀವು ನೋಡಿದ್ರಿ, ಅವಾಗೆಲ್ಲ ಎಷ್ಟಿತ್ತು ಸ್ವಾಮಿ? ಎಷ್ಟಿತ್ತು? 150, 200, 300 ಆಗಿತ್ತು. ಯಾವಾಗ? ಕರೋನಾಗಿಂತ ಹಿಂದೆ ಅಲ್ವಾ? ಆವಾಗ ಒಂದು ಕುರಿ ರೇಟ್ ಬಂದ್ಬಿಟ್ಟು ಇದ್ದಿದ್ದು 2,000, 2,500, 3,000, 2,000 ಈ ರೀತಿ ಇತ್ತು, ಆಯಿತಾ? ಅಂಥ ಬಡ ದಿನಗಳಲ್ಲೇ ಕುರಿ ಮೇಯಿಸಿ ಗೆದ್ದಂಥವನು Hanumanta, ಆಯಿತಾ? ಇವಾಗ ಬನ್ನಿ, ಒಂದು ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ, ನೋಡ್ಕೊ ಬನ್ನಿ. ಆಮೇಲೆ ಅದ್ರ ಮೇಲೆ ನಾನು ಮಾತಾಡ್ತೇನೆ.
ಏನ್ ಮಾಡ್ತಿದ್ದೀರಾ ಇಬ್ರು ಹೇಳಿ?
ಗೋಪುರ ಕಟ್ಟಾಕತ್ತೀವಿ ಇಬ್ರು. Twin tower, twin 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 tower ಬರ್ತಾ ಇದೆ, ಡಬಲ್ ಡಬಲ್ ಗೋಪುರ.
ಎಸ್, ಈಗ ಈ ಒಂದು ವಿಡಿಯೋನ ನೋಡಿದ್ರೆ ಏನನ್ಸುತ್ತೆ? ಏನನ್ಸುತ್ತೆ ರೀ? ನೀರಲ್ಲಿ ಆಟ ಆಡ್ತಾ ಇದ್ದಾನೆ. ನೀರಲ್ಲಿ ಆಟ ಆಡುವಂಥ ವ್ಯಕ್ತಿತ್ವ ಇರ್ತಕ್ಕಂಥದ್ದು ನಮ್ಮ ಹಳ್ಳಿಯ ಜನಕ್ಕೆ. ಹಳ್ಳಿಯ ಜನಕ್ಕೆ ಕೆರೆ ಆಗಿರ್ಬೋದು, ನದಿ ಆಗಿರ್ಬೋದು, ಯಾವುದೋ ಒಂದು ನೀರು ನಿಂತಿರ್ತಕ್ಕಂಥ ಭೂಮಿಲಿ ಅವರಿಗೆ ಏನೋ ತೋಡೋದು ಚೆನ್ನಾಗಿ ಗೊತ್ತಿದೆ. ತೋಡಿ ಅಲ್ಲಿ ಕೆಳಗಡೆ ಮೇಲ್ಗಡೆ ಎಲ್ಲ ಮಣ್ಣು ಹಾಕಿ ಕೆಳಗಡೆ ಕೈ ಹಾಕೋದು, ಆಟ ಆಡೋದು, ಅದೆಲ್ಲವೂ ಕೂಡ ಬಡವರ ಮಕ್ಕಳು ತುಂಬ ಚೆನ್ನಾಗಿ ಅನುಭವಿಸಿರ್ತಾರೆ. ಹಳ್ಳಿಗಾಡಿನ ಬಡವರ ಮಕ್ಕಳು ಇದೆಲ್ಲವನ್ನು ಕೂಡ ಚೆನ್ನಾಗಿ ಅನುಭವಿಸಿರ್ತಾರೆ. ಎಸ್, ನಮ್ಮ ಹನುಮಂತನೂ ಕೂಡ ಈ ಒಂದು ಜೀವನವನ್ನು ಅನುಭವಿಸಿದ್ದಾರೆ, ಎಂಜಾಯ್ ಮಾಡಿದ್ದಾರೆ. ಎಸ್, ನೀವು ಇವಾಗ ಅರ್ಥ ಆಗಿರ್ಬೋದು, ಯಾಕ್ರಿ ಬೆಂಗಳೂರಲ್ಲಿ ಇರೋರಿಗೆ ಇದೆಲ್ಲ ಸಿಗಲ್ವಾ, ಶ್ರೀಮಂತರುಗಳಿಗೆ ಸಿಗಲ್ವಾ ಅಂಥವ್ರಿಗೆ ಅದೇನೋ ಒಂದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಆಯಿತಾ? ಹಂಗಾಗಿ ಬಡವರ ಮಕ್ಕಳು ಇವೆಲ್ಲವನ್ನು ಕೂಡ ಚೆನ್ನಾಗಿ ಅನುಭವಿಸಿದ್ದಾರೆ. ಸ್ವಲ್ಪ ಶ್ರೀಮಂತರ ಮಕ್ಕಳು ಮಣ್ಣಿಗೆ ಕೈ ಹಾಕೋದು ಹೇಗಪ್ಪ, ಮಣ್ಣೊಳಗಡೆ ಕೈ ಹಾಕ್ಬೇಕಾ, ಮಣ್ಣು ತೆಗಿಬೇಕಾ, ಗಲೀಜು ನೀರೆಲ್ಲ ಇರುತ್ತಲ್ಲ, ಮಣ್ಣು ತೆಗಿಬೇಕಾ ಅಂತ ನೋಡ್ತಾರೆ. ಆದರೆ ಬಡವ್ರ ಮಕ್ಕಳು ಆಗಲ್ಲ. ಎಂಥ ಗಲೀಜು ನೀರಿರಲಿ, ಎಂಥ ನಿಂತ ನೀರೇ ಇರಲಿ, ಅಲ್ಲೇ ಒಂದು ಆಟ ಆಡುವಂಥ ಒಂದು ಗುಣವನ್ನು ಹೊಂದಿದ್ದಾರೆ. ಎಸ್, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡ್ರಪ್ಪ.